onigudisalu ವಿವಾದಿತ ಜಾಗಕ್ಕೆ ಶಾಸಕಿ ರೂಪಕಲಾ ಶಶಿಧರ್ ಭೇಟಿ. ಮೂವತ್ತು ವರ್ಷಗಳ ಸಮಸ್ಯೆ ಇತ್ಯರ್ಥಪಡಿಸಲು ಅಗತ್ಯ ಕ್ರಮ, onigudisalu ಕುಟುಂಬಗಳಿಗೆ ಆಶ್ವಾಸನೆ ನೀಡಿದ ಶಾಸಕರು. ಸುಮಾರು ಮೂವತ್ತು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿರುವ ಓಣು ಗುಡಿಸಲುಗಳಲ್ಲಿ ವಾಸಿಸುತ್ತಿರುವ ನೂರಕ್ಕೂ ಹೆಚ್ಚು ಕುಟುಂಬಗಳ ದುಸ್ಥಿತಿಯನ್ನ ಕ್ಷೇತ್ರದ ಶಾಸಕಿ ರೂಪಕಲಾ ಶಶಿಧರ್ ಅವರು ಖುದ್ದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬೇತಮಂಗಲದ ಎರಡನೇ ಬ್ಲಾಕಿನ onigudisalu ವಿವಾದಿತ ಜಾಗದಲ್ಲಿ ವಾಸಿಸುತ್ತಿರುವ ಕುಟುಂಬಗಳು ಇತ್ತೀಚೆಗೆ ಕುಂದುಕೊರತೆ ಸಭೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕೆಂದು ಶಾಸಕರ ಬಳಿ ಮನವಿ ಮಾಡಿಕೊಂಡ ಹಿನ್ನೆಲೆ ಶನಿವಾರ ಶಾಸಕರು ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಮುಖಂಡರೊಂದಿಗೆ ಭೇಟಿ ನೀಡಿ ವಾಸ್ತವಾಂಶ ಅರಿತರು. ಈ ಜಾಗದ ಕುರಿತು ಖಾಸಗಿ ವ್ಯಕ್ತಿಗಳು ಈಗಾಗಲೇ ನ್ಯಾಯಾಲಯದ ಮೊರೆ ಹೋಗಿರುವುದರಿಂದ ಇಲ್ಲಿನ ಕುಟುಂಬಗಳು ಸಂಕಷ್ಟಕ್ಕೆ ಸಿಲುಕಿದ್ದು, ಈ ಪ್ರಕರಣದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಒದಗಿಸುವಂತೆ ಸೂಚನೆ ನೀಡಿದರು. ಇನ್ನು ನ್ಯಾಯಾಲಯದಲ್ಲಿ ಪ್ರಕರಣವಿದ್ದಾಗ ಏಕಾಏಕಿ ನಿರ್ಧಾರ ಕೈಗೊಳ್ಳಲು ಸಾಧ್ಯವಿಲ್ಲ. ಹಾಗಾಗಿ ನ್ಯಾಯಾಲಯದ ಆದೇಶವನ್ನ ಪರಿಶೀಲಿಸಿ ಮುಂದಿನ ದಿನಗಳಲ್ಲಿ ಪ್ರಕರಣವನ್ನ ಇತ್ಯರ್ಥಪಡಿಸುವ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಇನ್ನು ಈ onigudisalu ನಿವಾಸಿಗಳಿಗೆ ಈಗಾಗಲೇ ವಿದ್ಯುತ್, ಕುಡಿಯುವ ನೀರು ಕಲ್ಪಿಸಲಾಗಿದೆ. ಮಳೆಗಾಲದಲ್ಲಿ ಮಳೆ ನೀರು ಹಾಗೂ ಚರಂಡಿ ನೀರು ಮನೆಗಳಿಗೆ ನುಗ್ಗದಂತೆ ತತ್ಕ್ಷಣ ಅಗತ್ಯ ಕ್ರಮ ಕೈಗೊಳ್ಳಲು ಸ್ಥಳೀಯ ಆಡಳಿತ ಮಂಡಳಿಗೆ ಸೂಚನೆ ನೀಡಿದರು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಆಮು ಲಕ್ಷ್ಮೀನಾರಾಯಣ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಿನು ಕಾರ್ತಿಕ್, ಮಾಜಿ ಅಧ್ಯಕ್ಷರು ದುರ್ಗಾ ಪ್ರಸಾದ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುರೇಂದ್ರಗೌಡ, ಸುಕನ್ಯಾ ಜಯಕುಮಾರ್, ರಾಧಮ್ಮ ಉದಯಕುಮಾರ್ ಸೇರಿದಂತೆ ಇತರ ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರು ಇದ್ದರು.
కొన్ని కుటుంబాలు చచ్చిపోయిండారు.
మేడం
ఏమి బిడ్డలకు ఆశ్వాసం లేకుండానే ఇంకా ముందరికి మేము బిడ్డలు అనాదానం చేసి మేము ఇట్లే చచ్చిపోవాలనా?
ಇಲ್ಲ, ಎಲ್ಲೋ ಒಂದ್ ಕಡೆ ಇವ್ರದ್ದು ತಪ್ಪಿದೆ ಮೇಡಮ್. ಇಷ್ಟಿಷ್ಟು ಎನ್ಕ್ರೋಚ್ ಮಾಡ್ಕೋಬಾರ್ದಾಗಿತ್ತು. ಯಾರಾದ್ರೂ ಎನ್ಕ್ರೋಚ್ ಮಾಡ್ಕೊಂಡಿದ್ರೆ ಅವ್ರ ಜಮೀನಲ್ಲಿ ಖಾಲಿ ಮಾಡ್ಸೋಣ.
ಮೇಡಮ್, ಖಾಲಿ
ಐದಡಿ ಹತ್ತಡಿ ಬಂದಿದ್ರೆ ಓಡ್ಸೋಣ ನಾವೇ ಮುಂದೆ ನಿಂತ್ಕೊಂಡು.
ಒಡ್ಸ್ಕೊಡ್ತೀವಿ, ಒಡ್ಸ್ಕೊಟ್ಬಿಡ್ತೀವಿ ಮೇಡಮ್, ನಾವೇ ಒಡ್ಸೋಗ್ತೀವಿ.
ಬಟ್ ಇವ್ರಿಗೇನಾದ್ರೂ ಒಂದು ಇವ್ರಿಗೇನು ತೀರಾ ಏನು ಬೇಕಾಗಿಲ್ಲ.
నా వాళ్ళు సర్వే చేసి వాళ్ళది ఎంత ఉందో అంత రాసిన గుడిసెలు దాకా వాళ్ళు వచ్చింది లేదు.
ಹಾ,
కాదు వీళ్ళు ఏం చెప్తారంటే వచ్చింటే కూడా మేము మేము
వద్దు, వచ్చిండలేదు వచ్చిండేది కాదు.
వచ్చి మేడం,
ఇరుస్తాము, వచ్చింటే కూడా
ఇప్పుడు వాళ్ళని మెచ్చించుకున్నాకి ఏమి చెప్పేది
హండ్రెడ్ పర్సెంట్ మేడం, ನಿಮ್ಮ ಮುಂದೆನೆ ನಾವೇ ತೊಳ್ಳಾಕ್ತೀವಿ ಮೇಡಮ್.
వాళ్ళే సర్వే చేసి రాయేసుకో ఉండారు.
వద్దు, వాళ్ళని ఎత్తేకి ఏమి చెప్పేది వద్దు.
ಒಂದು
ಏನು ಮೂವತ್ತೈದು ವರ್ಷ ಆಗಿದೆ ಅವ್ರಿಗೆ ಶುರು ಮಾಡಿ. ಮೂವತ್ತೈದು ವರ್ಷದಿಂದ ಇಶ್ಯೂ ಲೈವಲ್ಲೇ ಇಟ್ಕೊಂಡು ಅವ್ರಿಗೂ ಅನುಕೂಲ ಮಾಡ್ಲಿಲ್ಲ, ನಾವು ಏನು ಮಾಡ್ಲಿಲ್ಲ. ಸುಮ್ಮನೆ ಏನಾದ್ರು ಒಂದು ಡಿಸಿಷನ್ ರೋಡ್ ಆಗೋಂಗಿದ್ರೆ ಹಾಕ್ಬಿಡ್ಲಿ ನೋಡೋಣ. ಇದು ಸರ್ಕಾರಿ ಓಣಿ, ಸರ್ಕಾರಿ ಓಣಿ ಹಂಗೆ ಬಿಟ್ಕೊಡ್ಬೇಕು, ಮನೆಗಳು ಕಟ್ಟಿಕೊಂಡಿದ್ದಾರೆ ಅಂತ ಕೇಸ್ ಆಗಿದೆ.
ಸರ್ಕಾರದ ಸರ್ಕಾರದ ಜಾಗ, ಜಾಗ ಸರ್ಕಾರದ್ದು.
ಸರ್ಕಾರಿ ಜಾಗ, ಸರ್ಕಾರ ಡಿಸಿಷನ್ ತಗೋಬೇಕು.
ಇಪ್ಪತ್ತೈದು ವರ್ಷ.
ಕೇಸೇ ಇಪ್ಪತ್ತೈದು ವರ್ಷ.
ಈ ಕ್ವಾರ್ಟರ್ ಸರಿ ಡಿ ಸಿ ಕನೆಕ್ಷನ್ ಇದು ಅವ್ರ ಗಮನಕ್ಕೆ ಹೋಗಿದೆ, ನಿಮ್ಮ ಕಡೆಯಿಂದ ಪ್ರಾಬ್ಲಮ್
ಕೆಲಸ ಮಾಡಿ ಸಿವಿಲ್ ಕೋರ್ಟ್ ಅಲ್ಲಿ ಏನಾಗಿದೆ ಆ ಆದೇಶ, ಡಿ ಸಿ ಕೋರ್ಟ್ ಏನ್ ಅಪೀಲ್ ಹೋಗಿದೆ ಇಪ್ಪತ್ತು ವರ್ಷದ ಕತೆ ಬೇಡ, ಬಟ್ ಎಲ್ಲೋ ಒಂದ್ ಕೋರ್ಟ್ ಅಲ್ಲಿ ನಿಮ್ ಪರವಾಗಿ ಆಗಿರುವಂತದ್ದು ಒಂದು ಮಾಹಿತಿ ಕೊಡಿ. ಅದಾದ್ಮೇಲೆ ಡಿ ಸಿ ಅವ್ರಿಗೆ ಅಪೀಲ್ ಹೋಗಿರ್ತೀರ ನೀವು, ಏನಂತ ಹೋಗಿದ್ದೀರಾ?
ಜಾಗ ಸರ್ಕಾರದ್ದೇ ಜಾಗ ಆದ್ರೆ ನಮ್ ಜವಾಬ್ದಾರಿ ಆಗಿರತ್ತೆ, ಇದನ್ನ ಸರ್ವೆ ಮಾಡ್ಕೊಂಡು. ಸರ್ಕಾರದ ಜಾಗ ಆದ್ರೆ ಆ ಬಾಧಿತರಾಗಿರೋರು ಈ ಕುಟುಂಬಗಳು. ಇಪ್ಪತ್ತು ವರ್ಷದಿಂದ ಹಕ್ಕುಪತ್ರ ಇದೆಯೋ, ರಸ್ತೆ ಇದೆಯೋ, ನೀರಿದೆಯೋ, ಮಕ್ಕಳು ಮರಿನ ಹಾಕೊಂಡು ನೋವು ತಿಂದಿರೋರು ಬಾಧಿತರು. ಇವ್ರ ಜೊತೆಲಿ ಇನ್ ಯಾರು ನೋವು ತಿಂತಾ ಇದಾರೆ, ಕಷ್ಟ ಇದೆ ಅಂತ ಕೋರ್ಟ್ಗೆ ಹೋಗಿದಾರೆ, ಅವ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ. ಅವ್ರ ಪರವಾಗಿ ವಿರೋಧವಾಗಿ ನಮ್ಮ ಹತ್ರ ಯಾರು ಇವತ್ತವರೆಗೂ ಬಂದಿಲ್ಲ. ಅದ್ರ ವಿಚಾರ ಆಮೇಲೆ ತಗೊಳ್ಳೋಣ. ಬಟ್ ಇಲ್ಲಿ ಇದ್ದಾರೆ, ಇಪ್ಪತ್ತು ವರ್ಷದಿಂದ ಇದೀವಿ, ನಮ್ಗೆ ಅನಾನುಕೂಲ ಇದೆ, ಮಕ್ಳು ಮರಿನ ಹಾಕೊಂಡಿದೀವಿ, ಒಂದ್ಸತಿ ರೋಡ್ ಇರಲ್ಲ, ಮಳೆ ಬಂದ್ರೆ ಹಿಂಸೆ, ನೀರ್ ಹೋಗೋಕ್ ಹಿಂಸೆ, ಮನೆಯಿಂದ ಮನೆ ನೀರೇ ಬಳಸಿರೋ ನೀರ್ ಆಚೆ ಕಳ್ ಆಚೆ ಹಾಕೋದಕ್ಕೂ ಕಷ್ಟ ಇದೆ. ಆತರ ನೋವು ತಿಂತಾ ಇರೋದು ಇವ್ರು. ಬಾಧಿತರಿಗೆ ಏನ್ ದಾರಿ ಇದೆ, ಏನ್ ಮಾಡ್ಬೋದು ಅಂತ ವಿಚಾರ ಮಾಡೋಣ. ಅರ್ಥ ಆಯ್ತಲ್ಲ? ನಾನು ಇವ್ರ ಮೀಟಿಂಗ್ ಬಂದಾಗ ನನ್ಗನ್ಸಿದ್ದಷ್ಟೇ, ಒಂದ್ಸತಿ ವಸ್ತುಸ್ಥಿತಿ ಏನಿದೆ ತಿಳ್ಕೊಳ್ಳೋಣ. ನೀವು ಮೆಂಬರ್ ಆಗಿರ್ಬೋದು, ಸುಕನ್ಯಮ್ಮ ಆಗಿರ್ಬೋದು, ಅದಕ್ಕೆ ಮುಂಚೆ ದುರ್ಗಣ್ಣ ಆಗಿರ್ಬೋದು, ಅವರೊಂದ್ಸತಿ ಚೇರ್ಮನ್ ಆಗಿದ್ದಾರೆ. ಅಮ್ಮಣ್ಣ ಈ ಭಾಗದಲ್ಲಿ ತುಂಬಾ ವರ್ಷಗಳಿಂದ ಎಲ್ಲಾರ ಜೊತೆ ಒಡನಾಟ ಇರೋದ್ರಿಂದ ಅವ್ರಿಗೂ ಕಷ್ಟ ಸುಖ ಗೊತ್ತದೆ.
ನಮ್ ಇದಕ್ಕೆ ಇಲ್ಲಪ್ಪ, ನೀವು ಯಾರಾದ್ರೂ ನಿಂತ್ಕೊಳ್ತು ಎತ್ಸಕ್ಕಂತೂ ಆಗಲ್ಲ.
ಎಲ್ಲ ಹೆಲ್ಪ್ ಮಾಡವ್ರೆ ಮೇಡಮ್. ಕೇಸ್ ಇರೋದ್ರಿಂದ ಎಲ್ಲ ಸ್ವಲ್ಪ ಹಿಂದೆ.
ಎತ್ತೋ ಪ್ರಶ್ನೆನೇ ಇಲ್ಲ, ಸರ್ಕಾರದ ಜಾಗ ಅಲ್ಲ, ಎತ್ತೋ ಪ್ರಶ್ನೆನೇ ಇಲ್ಲ,
ಅಲ್ಲ, ಎತ್ತಕ್ಕಂತೂ ಆಗೋದೇ ಇಲ್ಲ. ಈಗ ಆಗೋದನ್ನ ನಿಲ್ಲಿಸ್ತಾ ಏನು ಆಗಲ್ಲ, ನಿಲ್ಲಿಸುತ್ತಾ ಹೋದ್ರೆ ಏನು ಆಗಲ್ಲ.
ನಿಲ್ಸೋದು ಅಂತಲ್ಲ ದುರ್ಗಣ್ಣ. ನಾವು ಒಂದ್ಸತಿ ಇವ್ರು ಮನೆ ಕಟ್ಟಾದ್ಮೇಲೆ ಸ್ವಂತ ಜಾಗ ಇಲ್ದೇ ಇರೋದ್ರಿಂದ ಅವ್ರಲ್ಲಿ ಮನೆ ಕಟ್ಟಿದ್ದಾರೆ.
ಅವ್ರನ್ನಂತೂ ಸೊ ಅದರಿಂದ ಏನೋ ಒಂದು ಸಬೂಬ್ ಹಾಕೊಂಡು ನಾವು ಮುಂದೆ ಹೋಗೋದಕ್ಕಿಂತ ತಾವು ಬೋಲ್ಡ್ ಆಗಿ ಒಂದು ಡಿಸಿಷನ್ ತಗೊಂಡ್ರೆ ಒಂದು ನೂರು ಕುಟುಂಬ ಉಳಿಯುತ್ತೆ.
ಸ್ವಂತ
ನಮ್ಗೆ ಓಟ್ ಹೆಂಗಾದ್ರೂ ಹಾಕೊಂಡು ಹೋಗ್ಲಿ, ಅವ್ರು ಓಟ್ ಬಗ್ಗೆ ಬೇಡ ನಮ್ಗೆ. ಅಟ್ಲೀಸ್ಟ್ ಅವ್ರಿಗೊಂದು ಶೆಲ್ಟರ್ ಕೊಟ್ಟಂಗೆ ಆಗುತ್ತೆ, ನಮ್ಮ ಮೇಲೆ ಕ್ರೆಡಿಟ್ ಇರುತ್ತೆ.
ಇಲ್ಲ, ಮಾನವೀಯತೆಯಿಂದಾನೇ ಮಾಡೋಣ ದುರ್ಗಣ್ಣ, ಬೇಡ ದುರ್ಗಣ್ಣ, ಮಾನವೀಯತೆಯಿಂದ.
ನಾನು ಹೇಳೋದು, ವಿನು ಹೇಳೋದು, ಸುರೇಂದ್ರ ಹೇಳೋದಲ್ಲ ಮೇಡಮ್, ಯಾರೋ ಹ್ಯೂಮ್ಯಾನಿಟಿ ಗ್ರೌಂಡ್ ಅಲ್ಲಿ ಒಂದು ಕೆಲಸ ಆಗ್ಲಿ ಮೇಡಮ್
ಇಲ್ಲೂ ಕೂಡ ಮಕ್ಳಿದಾರೆ, ಹೆಣ್ಮಕ್ಳಿದಾರೆ, ವಯಸ್ಸಾದವ್ರು ಇದಾರೆ.
ಅಷ್ಟೇ.
ಈ ಮನೆನೋ ಜಾಗನೋ ನಂಬ್ಕೊಂಡ್ ಬಂದಿರೋರು ಯಾವತ್ ಬಂದ್ರು ನಮ್ಗೆ ಅವೆಲ್ಲ ಬೇಡ. ಅವ್ರು ಇವತ್ತು ಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ಸರ್ಕಾರದ ಜಾಗ ಆದ್ರೆ ಅವ್ರನ್ನ ಹೆಂಗ್ ಪ್ರೊಟೆಕ್ಟ್ ಮಾಡ್ಬೇಕು, ಯಾವ ಗ್ರೌಂಡ್ಸ್ ಅಲ್ಲಿ
ಏನು ಎಲ್ಲೋ ಒಂದ್ ಕಡೆ ಕೆಲವ್ರಿಗೆ ಆಸೆ ಇದೆ, ಪೂರ್ತಿ ಎತ್ಬಿಟ್ರೆ ರೋಡ್ ಆಗ್ಬಿಡುತ್ತೆ, ಇವ್ರಿಗೆ ಎತ್ಸಕ್ಕೂ ಆಗಲ್ಲ, ರೋಡ್ ಮಾಡ್ಕೊಳ್ಳೋಕ್ಕೂ
ಇದೆ.
ಎತ್ತಿ ನಾವು ರೋಡ್ ಮಾಡ್ಕೊಳ್ಳೋದಕ್ಕೆ ಸಂತೋಷ ಮೇಡಮ್. ಇವ್ರು ನಿಂಗೆ ಇಟ್ರೆ ನಮಗ್ ಬಂದಿದ್ ಲಾಭ ಏನು? ಲಾಭ ಅಂತೂ ಇಲ್ಲ.
నాకి తెలిసిండే అట్లా కానూన్ నేను చెప్తాను. యాವ್ದన్నా గవర్నమెంట్ జాగాల గవర్నమెంట్ జాగా ఉండొచ్చు, గోమాలు ఉండొచ్చు, రెవెన్యూ అని గవర్నమెంట్ దాంట్లో ఈ పెద్దోళ్ళు వాళ్ళ తాత వాళ్ళ తండ్రు జాగా లేకుండా ఒక ఇల్లు కట్టుకో ఉంటే ఒక ఇల్లు షెడ్ పెంకులిల్లు షీట్ ఇల్లు వేసుకో ఉంటే దాన్ని వాళ్ళకి వేరే వ్యవస్థ చేసే వరకు ఆశ్రయాలను లేదు గవర్నమెంట్ వాళ్ళకి ఒక జాగా ఇచ్చే వరకు ఆ ఇల్లు తెరువు చేసేదానికి అవకాశం లేదు. అట్లా నూరు కుటుంబాలు ఇల్లు వాకిలు లేకుండా ఇట్లా ಗೌರ್ಮೆಂಟ್ ಜಾಗ ಅಲ್ಲ, ಸರ್ಕಾರದೇ ಜಾಗದಲ್ಲಿ ಬಂದು ಅವರು ಮನೆ ಕಟ್ಕೊಂಡಿದ್ರೆ ಅದಕ್ಕೆ ಪರ್ಯಾಯವಾಗಿ ಅವ್ರಿಗೆ ದಾರಿ ತೋರ್ಸೋರ್ಗು ಅವ್ರನ್ನ ಅವ್ರಿಗೇನು ಸೌಕರ್ಯ ಇದೆ ಇಲ್ಲ ಅಂತ ನೋಡೋದ್ರಲ್ಲಿ ತಪ್ಪೇನೂ ಇಲ್ಲ. ಆದ್ರೂ ಹಿಂದೆ ಯಾರು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೋರ್ಟ್ಗೆ ಹೋಗಿದ್ದಾರೆ, ಏನ್ ವಿಚಾರ ಸೆನ್ಸಿಟಿವ್ ಆಗಿದೆ, ಯಾಕೆ ಇಪ್ಪತ್ತು ವರ್ಷಗಳಿಂದ ಇವ್ರ ಸಮಸ್ಯೆ ಬಗೆಹರಿಯಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಕೋರ್ಟ್ಗೆ ಹೋಗಿರೋ ವಿಚಾರಗಳದ್ದು ಕೋರ್ಟಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಏನ್ ಡೈರೆಕ್ಷನ್ಸ್ ಬಂದಿದೆ, ಮತ್ತೆ ಡಿ ಸಿ ಕೋರ್ಟಲ್ಲೂ ಇವ್ರ ಪರ ಇದೆಯಾ ವಿರೋಧ ಇದೆಯಾ ಏನ್ ವಿಚಾರ ಅಂತ ತಿಳ್ಕೊಂಡು ನಾನು ಕೂಡ ಇವ್ರ ಜೊತೆ ಇವ್ರಿಗೆ ಇವ್ರ ಕಷ್ಟಗಳಿಗೆ ಸ್ಪಂದಿಸೋದಕ್ಕೆ ಏನಾದ್ರು ಆಕ್ಷನ್ ತಗೊಬೇಕು ಅಂತ ಇವತ್ತು ವಿಸಿಟ್ ಮಾಡಿದ್ದೀನಿ. ಮೀಟಿಂಗಲ್ಲಿ ನನ್ನ ಗಮನಕ್ಕೆ ತಂದಿದ್ದಾರೆ, ನಮ್ಗೆ ಈ ಭಾಗದ ಮುಖಂಡರು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ. ಯಾ ಅಂತ ಕೇಳಿದು ನಾನು ನಿಮ್ಗೆ ಸಹಾಯ ಮಾಡೋಕ್ಕಾಗತ್ತೆ ಖಂಡಿತ ಮಾಡಿ. ನಮ್ಗೆ ಇನ್ಯಾರು ಬಂದು ಇವತ್ತವರೆಗೂ ದೂರು ಕೊಟ್ಟಿಲ್ಲ. ಬೇರೆ ಏನೋ ಜಮೀನು ಒತ್ತುವರಿ ಆಗಿದೆ, ನಮ್ಮ ಜಮೀನು ಇಷ್ಟು ಮುಂದಕ್ಕೆ ಬಂದಿದ್ದಾರೆ, ಆ ಥರ ಯಾರೂ ಹೇಳಿಲ್ಲ. ಸರ್ವೆ ಮಾಡಿಸೋದ್ರಿಂದ ನಿಮ್ಗೆ ಅನುಕೂಲ ಆದರೆ ಸರ್ವೆ ಮಾಡಿಸ್ತೀವಿ, ಬೇರೆ ಇನ್ನೇನು ಪರ್ಯಾಯವಾಗಿ ನಿರ್ಧಾರ ತಗೊಬೇಕು ಅದು ಮಾಡ್ತೀವಿ. ಆಮೇಲೆ ಇನ್ನೂ ಒಂದು ಸೂಕ್ಷ್ಮ ಏನಂದ್ರೆ, ಒಂದ್ಸತಿ ಕೋರ್ಟ್ಗೆ ಹೋಗಿರೋರು ಸಬ್ಜೆಕ್ಟು ಅಥವಾ ಕಂಡೀಷನ್ಸು ಹೋದಾಗ ಅದು ಲಿಟಿಗೇಷನ್ ಅಲ್ಲಿ ಇದೆಯಲ್ಲ, ಏನ್ ಸ್ಟ್ಯಾಂಡ್ ತಗೊಬೇಕು ಅಂತ ಬಂದಾಗ ಆಗ ಒಂದ್ ನಿಮಿಷ ಯೋಚನೆ ಮಾಡೇ ಮುಂದೆ ಹೋಗ್ಬೇಕಾಗತ್ತೆ. ಅವ್ರನ್ನ ಇವ್ರನ್ನ ಕಾಂಪ್ರಮೈಸ್ ಮಾಡೋದು, ಅವ್ರದ್ದೇನ್ ಇಶ್ಯೂ ಇವ್ರದ್ದೇನ್ ಇಶ್ಯೂ ಅನ್ನೋದು ತಗೊಬೇಕಾಗತ್ತೆ. ಒಬ್ರು ಹೋಗಿದಾರ, ಎಷ್ಟು ಕುಟುಂಬಗಳು ಹೋಗಿದೆ, ಇದು ಕೂಡ ತಗೊಬೇಕಾಗತ್ತೆ. ಒಂದೇ ಒಂದೇ ಕಡೆನೆ ಮಾತಾಡ್ತಾ ಇದ್ದಾರೆ, ಮತ್ ನಾಳೆ ಅವ್ರು ಬೇಕಾದ್ರೆ ನ್ಯೂಸ್ ನೋಡ್ಕೊಂಡು ಇನ್ನೊಂದು ಮಾತಾಡೋದಲ್ಲ, ನಮ್ಗೆ ಗೊತ್ತಿಲ್ಲ. ಈ ಕುಟುಂಬಗಳು ಬಾಧಿತರಾಗಿದ್ದಾರೆ, ಪದೇ ಪದೇ ನಮ್ಮನ್ನ ಸಂಪರ್ಕ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಇವತ್ ನಾನಿದ್ದೀನಿ, ಹಿಂದೆ ಇಪ್ಪತ್ತು ವರ್ಷದಿಂದನೂ ಕೂಡ ಅವರು ಎಲ್ಲರಿಗೂ ಹೇಳಿರ್ಬೋದು, ನಮಗ್ ಮನೆ ಮಠ ಇಲ್ಲ, ಇಂಥ ಜಾಗದಲ್ಲಿ ಮನೆ ಕಟ್ಕೊಂಡಿದೀವಿ, ರಸ್ತೆ ಇಲ್ಲ, ಕಾಲುವೆ ಇಲ್ಲ ಅಂತ ಹೇಳಿರ್ಬೋದು. ಪರ್ಯಾಯವಾಗಿ ದಾರಿ ಹುಡ್ಕಿಲ್ಲ ಅನ್ನೋದ್ರ ಬಗ್ಗೆ ಅವ್ರಿಗೆ ನೋವಿದೆ, ಪಂಚಾಯತಿ ಬಗ್ಗೆ ನೋವಿದೆ, ಮುಖಂಡರ ಬಗ್ಗೆ ನೋವಿದೆ. ನಮ್ಮನ್ನು ಜನಪ್ರತಿನಿಧಿಗಳು ಏನೋ ಕಷ್ಟ ತೀರತ್ತೆ ಅಂತ ನಮ್ಮನ್ನು ಸಂಪರ್ಕ ಮಾಡಿರ್ತಾರೆ. ಬಟ್ ಇವ್ರು ಬಾಧಿತ್ರ ಅವ್ರು ಬಾಧಿತ್ರ, ಕೋರ್ಟಲ್ಲಿ ಏನ್ ವಿಚಾರ ಇದೆ, ಅವ್ರ ಸಬ್ಜೆಕ್ಟ್ ಏನು ಇವ್ರ ಸಬ್ಜೆಕ್ಟ್ ಏನು ಅಂತ ತಿಳ್ಕೊಂಡು ಪ್ರಯತ್ನ ಅಂತೂ ಮಾಡ್ತೀವಿ. ಇದನ್ನ ಹಾಗೆ ಅಂತೂ ಬಿಡಲ್ಲ. ಕೋರ್ಟಿಂದ ಆಚೆ ತಗೊಂಡ್ರೇನೆ ಕೆಲವೊಂದು ಇಶ್ಯೂನು ಇತ್ಯರ್ಥನೂ ಮಾಡಕ್ಕಾಗತ್ತೆ. కోర్టులో ఉండే వరకు వాళ్ళని సమాధానం చేసేకేయాలి. కోర్టుని ఇంకా అవతల వాళ్ళని పిలిచి ఎన్ని దినాలు అయితేనో ఎన్నేండ్లు కోర్టులో ఉంటారు, బయట వచ్చి ఆలోచించేయండి, మీకేం అనుకూలం కావాలా, వాళ్ళకేం సౌకర్యాలు తక్కువ ఉంది అని వాళ్ళని అట్లా సమాధానంగా చూస్తారు. వీళ్ళకే జవాబుదారీ చేస్తారు. ఖండితంగా ప్రయత్నం చేస్తారు.